ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಹಲೋ ಸರ್, ಅದೊಂದು ಜೀತೋ ಗಾಡಿ ಕಳ್ಸಿಕೊಡಿದ್ರಲ್ಲ ಅಣ್ಣ?
ಹಾಂ ರೀ.
ಅದು ಮಾಡಲ್ ಎಷ್ಟು ಅಣ್ಣ ಗಾಡಿ ಅದು?
ಇಪ್ಪತ್ತೆರಡು.
ಎರಡು ಸಾವಿರ ಇಪ್ಪತ್ತೆರಡು ಅಣ್ಣ?
ಹಾಂ ರೀ.
ಓಕೆ ಅಣ್ಣ, ಓನರ್ ಎಷ್ಟಾಗಿದ್ದಾರೆ ಅಣ್ಣ?
Single owner.
Single owner. Documents ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ಫ್ರೆಶ್ ಇದೆ.
ಇದು ಜೀತೋ ಪ್ಲಸ್ ಅಣ್ಣ ಏನು ಯಾವುದು ಬರ್ತದೆ ಗಾಡಿ?
ಹಾಂ, ಜೀತೋ ಪ್ಲಸ್ ಡೀಸೆಲ್.
ಎಷ್ಟು ಅಡಿ ಬರ್ತದೆ ಅಣ್ಣ ಗಾಡಿದು?
ಏಳು ಫೂಟ್ ನಾಲ್ಕು ಇಂಚ್.
ಟ್ವೆಲ್ ಫೀಟ್ ನಾಲ್ಕು ಇಂಚ್ ಬರುತ್ತೆ. ಎಷ್ಟು ರನ್ನಿಂಗ್ ಇದೆ ಅಣ್ಣ ಗಾಡಿ?
ನಲ್ವತ್ತು ಚಿಲ್ಲರ್.
ನಲ್ವತ್ತು ಸಾವಿರ ಹೊಡಿದೆಯಾ?
ಹಾಂ.
ಓಕೆ ಅಣ್ಣ, ಗಾಡಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಅಣ್ಣ?
ಮುಂದಿಂದು ಹೊಸ ಇದೆ, ಹಿಂದಿಂದು ಇನ್ನೂ ಸ ಎಪ್ಪತ್ತು ಪರ್ಸೆಂಟ್ ಇದೆ.
ಓಕೆ ಅಣ್ಣ, ಇದು ಡೀಸೆಲ್ ಗಾಡಿ ಅಣ್ಣ?
ಹಾಂ, diesel.
Insurance F C running ಇದೆ ಅಣ್ಣ, ಏನು ಫ್ರೆಶ್ ಆಗಿ ಕೊಡ್ತೀರಾ?
ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ.
ಎಫ್ ಸಿ ಫ್ರೆಶ್ ಇದೆ.
ಎಫ್ ಸಿ ಫ್ರೆಶ್ ಇದೆಯಾ?
ಹಾಂ.
ಓಕೆ ಅಣ್ಣ, ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಣ್ಣ?
ಇಲ್ಲ, ಎಲ್ಲ ನಾರ್ಮಲ್ ಇದೆ.
ಓಕೆ ಓಕೆ ಅಣ್ಣ, ಇದು ಗಾಡಿ ಎಲ್ಲಾದ್ರು ತಗಲ್ಬಿಟ್ಟು ಡೆಂಟು ಕ್ರಾಸಸ್ಸು ಈ ಥರ ಏನಿಲ್ಲ ಅಣ್ಣ?
ಯಾವುದಿಲ್ಲ.
ರೀಪೇಂಟ್ ಆಗಿದೆ ಅಣ್ಣ ಗಾಡಿ?
ಹಿಂದಿಂದ ಬಾಡಿ ಅಷ್ಟೇ ರೀಪೇಂಟ್ ಆಗಿದೆ.
ಇದು ಮುಂದ್ಗಡೆ ಕ್ಯಾಬಿನ್ ಇದೆ, ಈ ಥರ ಏನಿಲ್ಲ, ರೀಪೇಂಟ್ ಇಲ್ಲ?
ಹಾಂ, ಕಂ ಇಲ್ಲ ಇಲ್ಲ, ಕಂಪ್ನಿ ಪೇಂಟ್ ಇದೆ.
ಓಕೆ ಅಣ್ಣ, ಗಾಡಿ ಮೇಲೆ ಲೋನ್ ಏನಾದರೂ ಇದೆ ಅಣ್ಣ?
ಯಾವುದಿಲ್ಲ ಅಣ್ಣ.
ಓಕೆ, ಲೋನ್ ಆಪ್ಷನ್ ಏನಾದರೂ ಇದೆಯಾ?
ಲೋನ್ ಆಪ್ಷನ್ ಇದೆಯಾ?
ಓಕೆ ಓಕೆ ಅಣ್ಣ, ಇದು ಎಲ್ಲಿ ಬರ್ತಣ್ಣ ಲೊಕೇಶನ್?
ನಿಪ್ಪಾಣಿ, ಬೆಲ್ಗಾಮ್ ಡಿಸ್ಟಿಕ್, ನಿಪ್ಪಾಣಿ.
ಬೆಳಗಾಂ ಡಿಸ್ಟಿಕ್ಕು, ನಿಪ್ಪಾಣಿ.
ಹಾಂ ರೀ.
ಓಕೆ ಅಣ್ಣ, ಎಷ್ಟುವರೆಗೆ ಆಗುತ್ತೆ ಅಣ್ಣ ಲೋನ್ ಇದು?
ಲೋನ್ ಹಾಕ್ತೀರಣ್ಣ, ಒಂದು ಮೂರು ಲಕ್ಷ.
ಮೂರು ಲಕ್ಷವರೆಗೆ ಆಗುತ್ತಾ?
ಅದೇ.
ಓಕೆ ಅಣ್ಣ, ಇದು ಏನು ಕೊಡ್ತಾಣ್ಣ ಮೈಲೇಜ್ ಇದು ಗಾಡಿ?
ಇದು ಕೊಡ್ತೀಯಣ್ಣ ಇಪ್ಪತ್ತೈದು, ಇಪ್ಪತ್ತೆಂಟು.
ಇಪ್ಪತ್ತೈದು ಇಪ್ಪತ್ತೆಂಟು. ಎಷ್ಟು ಕೊಟ್ಟಿದೆ ಅಣ್ಣ ಟನ್ ಕೆಪಾಸಿಟಿ ಎಷ್ಟಿದೆ, ಟನ್ನೇಜ್ ಕೆಪಾಸಿಟಿ?
ಹ್ಞೂ. ಅಣ್ಣ, ಕೊಡಬಾರ್ದು ಅಣ್ಣ, ನಡ್ತೈತೆ. ಒಂದು ಹಾಂ ಒಂದು ತಿಂಗಳ ಮ್ಯಾ ಒಂದು ಒಂದು ಟನ್ ಮ್ಯಾಗ ಅಣ್ಣ, ದೇಡ್ ಟನ್ ತಗ ಪಕ್ಕ.
ಒಂದೂವರೆ ಟನ್ ಗಂಟ ಆಗ್ಬೋದಾ?
ಹಾಂ, ಒಂದು ಟನ್.
ಓಕೆ ಓಕೆ ಅಣ್ಣ, ಈ ಬೆಳಗಾಂ ಡಿಸ್ಟಿಕ್ಕು ನಿಪ್ಪಾಣಿ ತಾಲೂಕು ಅಣ್ಣ?
ನಿಪ್ಪ ಹಾಂ ಹಾಂ ರೈಟ್.
ನಿಪ್ಪಾಣಿ. ಏನು ಹೇಳ್ತೀರ ಅಣ್ಣ ಗಾಡಿ ರೇಟ್?
ಮೂರು ತೊಂಬತ್ತು.
ಮೂರು ಲಕ್ಷ ತೊಂಬತ್ತು ಸಾವಿರ ಹೇಳ್ತೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ಬೋದು ಅಣ್ಣ?
ಮೂರು ಎಪ್ಪತ್ತು.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಬಿಟ್ಟು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀವಿ ಅಣ್ಣ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಿ ಅಣ್ಣ ನಮ್ಮ.